ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷದ ಅಷ್ಟಮಿ, ಅನುರಾಧ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳ ಇಪ್ಪತ್ತಾರನೇ ತಾರೀಕು ಮಂಗಳವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಯಾವುದೇ ಮನುಷ್ಯ ಹುಟ್ಟಿನಿಂದಲೇ ಕೆಟ್ಟವನಾಗಿ ಇರೋದಿಲ್ಲ. ವ್ಯಕ್ತಿ ಬೆಳೆದಂತೆಲ್ಲ ಪರಿಸರ ಪ್ರಭಾವದಿಂದಲೋ ಸ್ನೇಹಿತರ ಇನ್ಫ್ಲೂಯೆನ್ಸ್ನಿಂದಲೋ ವ್ಯಕ್ತಿಯ ವ್ಯಕ್ತಿತ್ವ ಬದಲಾಗಬಹುದು. ಆದರೂ ಇದ್ದುದರಲ್ಲಿ ಒಳ್ಳೆಯವನೆನಿಸಿಕೊಳ್ಳಲು ಬಯಸುತ್ತಾನಾದರೂ ಸಮಾಜಕ್ಕೆ ಕಂಟಕ ಪ್ರಾಯರಾದವರೂ ಇಲ್ಲದಿಲ್ಲ. ಭಗವಂತನ ಅನುಗ್ರಹ ಇದ್ದರೆ ಮಾತ್ರ ಆತ್ಮೋದ್ಧಾರದ ಎಳೆ ಸಿಗಲು ಸಾಧ್ಯ. ಈ ಒಂದು ಎಳೆಯನ್ನು ಹಿಡಿದುಕೊಂಡೇ ಹಲವರು ತಮ್ಮ ಜೀವನವನ್ನು ಸಾಫಲ್ಯಗೊಳಿಸಿಕೊಂಡಿದ್ದಾರೆ. ಅಂತಹ ಒಂದು ಎಳೆ ಈ ದಿನ ಮೇಷರಾಶಿಯವರಿಗೆ ಸಿಕ್ಕಿದೆ. ಆ ಎಳೆ ತುಂಬ ನಾಜೂಕಾಗಿರೋದ್ರಿಂದ ತುಂಬ ಒರಟಾಟ ಮಾಡಬೇಡಿ. ನಿಮ್ಮ ಅಭಿವೃದ್ಧಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿಕೊಳ್ಳಿ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ, ಅಂದರೆ ಸರ್ವಧರ್ಮಗಳನ್ನು ಪರಿತ್ಯಜಿಸು, ಕೇವಲ ನನಗೆ ಮಾತ್ರ ಶರಣಾಗು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಭಗವಂತನನ್ನು ನಂಬಿದರೆ ಎಲ್ಲವೂ ಶುಭವಾಗತ್ತೆ. ಇಲ್ಲಿ ನಂಬಿಕೆಯೇ ಮುಖ್ಯ. ಭಗವಂತನಲ್ಲಿ ನಿಷ್ಕಳಂಕವಾದಂತಹ ಅಚಲವಾದ ನಂಬಿಕೆ ಇರಬೇಕು. ಹಾಗೆ ಸಂಬಂಧಗಳಲ್ಲಿ ನಂಬಿಕೆ ಮುಖ್ಯವಾದದ್ದು. ಅಂತಹ ನಂಬಿಕೆಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುವ ಮೇಷರಾಶಿಯವರು ನಂಬಿಕೆ ದ್ರೋಹಿಗಳನ್ನು ಕಂಡ್ರೆ ಕಿಡಿಕಾರಿಯಾರು. ಈ ದಿನ ಆಪ್ತ ವಲಯದಲ್ಲೇ ನಂಬಿಕೆ ದ್ರೋಹ ಆಗಬಹುದು. ನಿಮ್ಮ ಹಣವೋ, ನಿಮ್ಮ ಮಾನವೋ, ನಿಮ್ಮ ಮರ್ಯಾದೆಯೋ ಹಾನಿಯಾಗುವಂತಹ ಸಂಭವ ಇದೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಉತ್ತಮ. ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವಾದರಗಳನ್ನು ಗಳಿಸಿಕೊಂಡಿದ್ದೀರಿ, ಅದನ್ನು ಕಾಪಾಡಿಕೊಳ್ಳಿ. ಈ ದಿನ ನಿಮಗೆ ತಿಳಿಯದಿರುವಂತಹ ಮೂಲದಿಂದ ಅನಿರೀಕ್ಷಿತ ಧನ ಲಾಭ ಆಗುವಂತಹ ನಿರೀಕ್ಷೆ ಇದೆ. ವಾಹನದಿಂದ ಉತ್ತಮ ಫಲವನ್ನು ನಿರೀಕ್ಷಿಸಬಹುದು. ಕುಟುಂಬದಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗಲಿವೆ, ಇದರಿಂದ ಒತ್ತಡ ಉಂಟಾಗಬಹುದು. ಸಂಗಾತಿಯೊಂದಿಗೆ ಸಂಬಂಧ ಈ ದಿನ ತುಂಬ ಚೆನ್ನಾಗಿರುತ್ತೆ. ಅವರ ಬೇಕು ಬೇಡಗಳನ್ನು ಕೇಳಿಸಿಕೊಳ್ಳಿ. ಈ ದಿನ ಮನಸ್ಸಿನಲ್ಲಿ ಸ್ವಲ್ಪ ದುಗುಡದ ವಾತಾವರಣ ಇರಬಹುದು. ಇದರ ನಿವಾರಣೆಗಾಗಿ ಶ್ರೀ ಕಾರ್ತಿಕೇಯ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ವೃಷಭ. ಮಾನವನ ಆತ್ಮ ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಸಾಮಾನ್ಯವಾಗಿ ಅಡ್ಡ ಬರುವ ಒಂಬತ್ತು ರಾಕ್ಷಸಿ ಗುಣಗಳ ನಿಗ್ರಹಕ್ಕೆ ಭಗವಂತನ ಕೃಪೆ ಅವಶ್ಯಕವಾಗಿ ಬೇಕೇ ಬೇಕು. ಭಗವಂತನನ್ನು ಬಿಟ್ಟವರಿಗೆ ಜಯ ಇಲ್ಲ, ಕ್ಲೇಶಗಳೇ ಜಾಸ್ತಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಮಮಕಾರ ಮತ್ತು ಸಂಶಯ ಈ ಒಂಬತ್ತು ರಾಕ್ಷಸಿ ಗುಣಗಳನ್ನು ನಮ್ಮಿಂದ ಆದಷ್ಟೂ ದೂರವಾಗಿಸಲು ಹಲವರು ಹಲವಾರು ಮಾರ್ಗಗಳನ್ನು ಅನುಸರಿಸುವುದುಂಟು. ಆದರೂ ಈ ರಾಕ್ಷಸಿ ಗುಣಗಳನ್ನು ಸಂಪೂರ್ಣವಾಗಿ ತೊಲಗಿಸಿಕೊಂಡವರು ಅತಿ ವಿರಳ.
ಆದರೆ ವೃಷಭ ರಾಶಿಯವರು ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೊಂದಿರೋದ್ರಿಂದ ಇಂತಹ ವಿಷಯಗಳ ಬಗ್ಗೆ ಆಗಾಗ್ಗೆ ಚರ್ಚೆ ನಡೆಸುವಂತಹ ಸ್ವಭಾವದವರು. ಈ ದಿನ ಈ ಚರ್ಚೆ ಸ್ವಲ್ಪ ವಿಕೋಪಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಏಕೆಂದರೆ ಎದುರಾಳಿಗೆ ಆತ್ಮ ಸಾಕ್ಷಾತ್ಕಾರದ ಗಂಧ ಗಾಳಿ ಗೊತ್ತಿಲ್ಲ, ಸಂಸ್ಕಾರವೇ ಇಲ್ಲದ ಮೂಢಾತ್ಮ. ಅಂತಹವರ ಬಳಿ ಹೋಗಿ ವೇದಾಂತ, ಧರ್ಮಶಾಸ್ತ್ರ ಇವುಗಳ ಬಗ್ಗೆ ಹೇಳುವುದು ಅನಗತ್ಯ, ಅನವಸರದ ವಿಷಯ. ಈ ದಿನ ವ್ಯಾಪಾರಸ್ಥರಿಗೆ ಲಾಭದಾಯಕವಾದಂತಹ ದಿನ. ಆದರೆ ಲೇವಾದೇವಿಗಾರರಿಗೆ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಒಳ್ಳೆಯ ದಿನ ಅಲ್ಲ. ಆದ್ದರಿಂದ ಹಣಕಾಸಿನ ವಹಿವಾಟು ಮಾಡುತ್ತಿರುವಂತಹವರು ಸ್ವಲ್ಪ ಜಾಗೃತರಾಗಿರಿ. ಮನೆಯಲ್ಲಿ ಶುಭ ಕಾರ್ಯದ ಪ್ರಸ್ತಾಪ ಆಗಬಹುದು. ಕೃಷಿಕರಿಗೆ, ಕೈಗಾರಿಕೋದ್ಯಮಿಗಳಿಗೆ, ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಾ ಇರುವಂತಹವರಿಗೆ ಲಾಭದಾಯಕವಾದಂತಹ ದಿನ. ವೈಯಕ್ತಿಕವಾಗಿ ನಿಮಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಹೇಗೋ ಪಡ್ಕೊಂಡು ಬಿಡ್ತೀರಿ. ಆದರೆ ವೃಥಾ ತಿರುಗಾಟವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ ಈ ದಿನ. ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗತ್ತೆ. ಮಿಥುನ. ಓಡೆತ್ತ ಬಲ್ಲುದು ಅವಲಕ್ಕಿಯ ಸವಿಯ, ಕೋಡುಗ ಬಲ್ಲುದೇ ಸೆಳೆ ಮಂಚದ ಸುಖವ. ಕಾಗೆ ನಂದನ ಬನದೂಳಿರ್ದರೇನು ಕೋಗಿಲೆಯಾಗಬಲ್ಲದೇ ಹೇಳ, ಕೊಳನ ತಟಿಯಲ್ಲಿ ಒಂದು ಹೊರಸು ಕುಳ್ಳಿರ್ದರೇನು ಕಳಹಂಸಿಯಾಗಬಲ್ಲದೆ ಕೂಡಲ ಸಂಗಮದೇವ. ಅಂದರೆ ರುಚಿಯಾದ ಅವಲಕ್ಕಿಯನ್ನು ಹುರಿಯುವ ಹೆಂಚಿಗೆ ಅದರ ಸವಿ ತಿಳಿಯದು, ಮಂಚಕ್ಕೆ ಅದರ ಸುಖ ಅದಕ್ಕೆ ತಿಳಿಯೋದಿಲ್ಲ. ಕಾಗೆ ನಂದನವನದಲ್ಲಿದ್ದರೆ ಅದು ಕೋಗಿಲೆಯಾಗದು, ಕೊಳದ ತೀರದಲ್ಲಿ ಬಕಪಕ್ಷಿ ಕುಳಿತಿದ್ದರೆ ಅದು ರಾಜಹಂಸ ಆಗುವುದಿಲ್ಲ ಎಂದು ಬಸವಣ್ಣನವರು ಹೇಳುವಾಗ ಮಿಥುನ ರಾಶಿಯವರು ಗಮನಿಸಬೇಕಾದ ಅಂಶವೆಂದರೆ ನಿಮಗೆ ದೊರೆತಿರುವಂತಹ ಎಲ್ಲ ಸ್ನೇಹಿತರು, ಬಂಧು ಬಳಗದವರು ಒಳ್ಳೆಯವರಲ್ಲ. ಅದರಲ್ಲಿ ಸಮಯ ಸಾಧಕರು ಇದ್ದಾರೆ. ನಿಮ್ಮ ಮುಂದೆ ಮುಖಸ್ತುತಿಯನ್ನು ಮಾಡಿ ಹಿಂದೆ ನಿಮ್ಮನ್ನೇ ಜರಿಯುವಂತಹ ಮಂದಿ ಇದ್ದಾರೆ. ಜಾಗೃತರಾಗಿರಿ. ಅಂತಹವರನ್ನು ಎಂಟರ್ಟೈನ್ ಮಾಡಬೇಡಿ, ಆದಷ್ಟು ದೂರ ಇಡಿ. ಇಂತಹವರೇ ನಿಮ್ಮ ದಿಕ್ಕು ತಪ್ಪಿಸಬಹುದು. ಈ ದಿನ ಮನೆಯಲ್ಲಿ ಪ್ರಸ್ತಾಪವಾಗುವಂತಹ ಶುಭ ಕಾರ್ಯಗಳ ಬಗ್ಗೆ, ಅದರಲ್ಲೂ ಮದುವೆ ವಿಚಾರದಲ್ಲಿ ಮೂಗು ತೂರಿಸಲು ಬರಬಹುದು. ಅವರನ್ನು ನಯವಾಗಿ ತಿರಸ್ಕರಿಸುವುದು ಉತ್ತಮ. ಹೊಸ ಕೆಲಸಗಳಿಗೋ, ಹೊಸ ವ್ಯಾಪಾರಕ್ಕೋ, ಹೊಸ ವಾಹನ ಖರೀದಿಗೋ, ಹೊಸ ಉದ್ಯೋಗಕ್ಕೆ ಸೇರ್ಪಡೆಯಾಗುವುದು, ಹೊಸ ಮನೆಗೆ ಹೋಗೋದು, ಬಾಡಿಗೆ ಮನೆ ಇದ್ದರೆ ಇನ್ನೊಂದು ಮನೆಗೆ ಹೋಗುವಂತಹ ವಿಚಾರ, ಹೀಗೆ ಹೊಸ ಆಲೋಚನೆ ಬರಬಹುದು. ಇದರಿಂದ ಖಂಡಿತ ಶುಭ ಆಗತ್ತೆ. ಈ ದಿನ ಬರುವಂತಹ ಇಂಥ ಪ್ರಸ್ತಾವನೆಗಳನ್ನು ಮನಸಾರೆ ಒಪ್ಪಿಕೊಳ್ಳಿ. ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ. ಎರಡು ಬಗೆಯ ಗೌರವಗಳಿವೆ. ಒಂದು ವಿಶೇಷ ಗೌರವ, ಇನ್ನೊಂದು ಸಾಮಾನ್ಯ ಗೌರವ. ನಮ್ಮನ್ನು ಯಾರಾದರೂ ಗೌರವಿಸಬೇಕೆಂದು ನಿರೀಕ್ಷಿಸಬಾರದು. ನಮ್ಮ ವಿಷಯದಲ್ಲಿ ಅಗೌರವ ತೋರಿಸುವವರಿದ್ದರೂ ಕೂಡ ನಾವು ಸದಾ ಪ್ರತಿಯೊಬ್ಬರಿಗೂ ಗೌರವವನ್ನು ತೋರಿಸಬೇಕು ಎಂದು ಶ್ರೀ ಚೈತನ್ಯ ಮಹಾಪ್ರಭುಗಳು ಉಪದೇಶವನ್ನು ಮಾಡಿದ್ದಾರೆ. ಕಟಕ ರಾಶಿಯವರಿಗೂ ಗೌರವ ಕೊಟ್ಟು ಗೌರವ ಸಂಪಾದಿಸುವಂತಹ ವ್ಯಕ್ತಿತ್ವವುಳ್ಳವರು. ಇಂತಹ ಗೌರವಕ್ಕೆ ಚ್ಯುತಿ ಬರುವಂತಹ ಸನ್ನಿವೇಶ ಈ ದಿನ ಒದಗಿ ಬರುವಂತಹ ನಿರೀಕ್ಷೆ ಇದೆ. ಆದ್ದರಿಂದ ಮನೆಯಲ್ಲಿ, ಕಚೇರಿಯಲ್ಲಿ, ನೀವು ಉದ್ಯೋಗ ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಈ ದಿನ ಯಾರೊಂದಿಗೂ ಹೆಚ್ಚು ಮಾತನಾಡಬೇಡಿ. ಹಾಸ್ಯ ಪ್ರವೃತ್ತಿಯಿಂದಿರೋದ್ರಿಂದ ಹಾಸ್ಯ ಮಾಡಿ, ಆದರೆ ಪರಿಹಾಸ್ಯ ಮಾಡಬೇಡಿ. ನಗುವಿದ್ದರೆ ಅಡ್ಡಿ ಇಲ್ಲ, ಆದರೆ ಕುಹಕ ನಗು ಬೇಡ. ಈ ರೀತಿಯ ವಿಭಿನ್ನ ವಿಚಿತ್ರ ನಡವಳಿಕೆ ನಿಮ್ಮನ್ನು ಸಂದಿಗ್ಧಕ್ಕೆ ಸಿಲುಕಿಸಬಹುದು. ಆದ್ದರಿಂದ ನೀವಾಯಿತು, ನಿಮ್ಮ ಕೆಲಸ ಆಯಿತು ಅಂತ ಇದ್ಬಿಡಿ. ಯಾರ ಗೊಡವೆಯೂ ಬೇಡ ನಿಮಗೆ ಈ ದಿನ. ಹೋದೆಯ ಪಿಶಾಚಿ ಅಂದರೆ ಬಂದೇ ಗವಾಕ್ಷಿಲಿ ಅನ್ನೋ ಹಾಗೆ ಸಾಲಗಳೆಲ್ಲ ತೀರಿ ಹೋಯಿತು ಅನ್ನೋ ಅಷ್ಟರಲ್ಲೇ ಮತ್ತೊಂದು ಸಾಲ ಬಾಧೆ ಕಾಡಲಿದೆ. ಈ ಸಾಲ ಅಭಿವೃದ್ಧಿಗೆ ಆದರೆ ಸರಿ, ಆದರೆ ಮನೆಗೆ ನಲವತ್ತೆಂಟು ಇಂಚಿನ ಟಿ ವಿ ಖರೀದಿಸೋಕೆ, ಆ್ಯಪಲ್ ಮೊಬೈಲ್ ಫೋನನ್ನು ಖರೀದಿ ಮಾಡಲಿಕ್ಕೆ, ಓಡಾಡೋಕೆ ಕಾರು ಖರೀದಿಗೆ ಬಳಸುವ ಯೋಚನೆ ಇದ್ದರೆ ಖಂಡಿತ ಸಾಲ ಮಾಡಬೇಡಿ. ಸಾಲ ಕೊಡೋರು ಕ್ಯೂನಲ್ಲಿದ್ದಾರೆ, ಆದರೆ ವಿವೇಚನೆಯಿಂದ ವರ್ತನೆ ಮಾಡಬೇಕಾಗಿದೆ ಈ ದಿನ. ಕಟಕ ರಾಶಿಯವರು ಹಣಕಾಸಿನ ಸ್ಥಿತಿ, ಆರೋಗ್ಯ ಸ್ಥಿತಿ ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳು ನಿಮ್ಮ ಸ್ಟಡೀಸ್ ಬಗ್ಗೆ ಇನ್ನೂ ಸ್ವಲ್ಪ ಸೀರಿಯಸ್ ಆಗಬೇಕು. ಇನ್ನು ಪರೀಕ್ಷೆಗೆ ಓದದೇ ಇರುವಂತಹ ಪಾಠಗಳು, ಯೂನಿಟ್ಗಳ ಬಗ್ಗೆ ಶಿಕ್ಷಕರಿಂದ, ಸ್ನೇಹಿತರಿಂದ ಮತ್ತು ಹಿರಿಯರಿಂದ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಈ ದಿನ ನಿಮ್ಮ ಕೆಲಸ ಸರಾಗವಾಗಿ ಆಗಬೇಕಾದರೆ ಮುದಾಕರೋತ್ತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಅನ್ನುವಂತಹ ಶ್ರೀ ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಸಿಂಹ. ಕೆಲವರು ಚಾಪೆ ಕೆಳಗೆ ತೂರಿದರೆ ಅವರನ್ನೇ ಪ್ರಚಂಡರು, ವಿವೇಕಿಗಳು, ಬುದ್ಧಿವಂತರು ಅಂತ ಕರೆಯುವುದುಂಟು. ಆದರೆ ರಂಗೋಲಿ ಕೆಳಗೆ ತೂರುವವರನ್ನು, ಅಂದರೆ ನೆಲದ ಮೇಲೆ ಬಣ್ಣಗಳಿಂದ ಹಾಕಿರುವಂತಹ ರಂಗೋಲಿಯ ಕೆಳಗೆ ನುಸುಳುವವರನ್ನು ಇನ್ನೇನೆಂದು ಕರಿಬೇಕು? ಅವರು ಅತಿ ಪ್ರಚಂಡರು, ಅತಿ ವಿವೇಕಿಗಳು, ಕಡು ಬುದ್ಧಿವಂತರು ಅನ್ನಬಹುದು. ಇಂತಹ ಪ್ರಚಂಡರ ಆಟ ನಮ್ಮ ಸಿಂಹರಾಶಿಯವರ ಬಳಿ ಖಂಡಿತ ನಡೆಯಲ್ಲ. ಯಾವುದೇ ಕಾರಣಕ್ಕೂ ಇವರನ್ನು ಮರುಳು ಮಾಡಲು ಸಾಧ್ಯವೇ ಇಲ್ಲ. ಯಾವ ತಂತ್ರಗಾರಿಕೆಯೂ ಇವರಲ್ಲಿ ನಡೆಯದು. ಆದರೆ ಈ ದಿನ ಈ ಸಿಂಹವನ್ನು ಹಿಮ್ಮೆಟ್ಟಿಸಲು ಕೇಸರಿಯೊಂದು ಬರುವಂತಹ ಸಂಭವ ಇದೆ. ಆಗ ಸಿಂಹದ ಆಟ ಅಷ್ಟೊಂದು ನಡೆಯಲ್ಲ. ಖೇಲ್ ಖತಮ್, ನಾಟಕ್ ಬಂದ್. Every day is not Sunday ಅನ್ನುವಂತೆ ಎಲ್ಲ ಸಮಯದಲ್ಲೂ ಗೆಲುವೇ ಇರಲ್ಲ, ಸೋಲು ಕೂಡ ಇಲ್ಲದೇ ಇರಲ್ಲ. ಈ ದಿನ ಸಿಂಹರಾಶಿಯವರಿಗೆ ಸಾಧಾರಣ ಫಲ ಇರೋದ್ರಿಂದ ಸಂದರ್ಭ ನೋಡಿಕೊಂಡು ವ್ಯವಹಾರ ಮಾಡಿ. ಹತ್ತೋಕೆ ಮೊದಲು ಕುದುರೆ ನೋಡು, ಬಿತ್ತೋಕೆ ಮೊದಲು ನೆಲ ನೋಡು ಅನ್ನುವಂತೆ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ದೂರ ಪ್ರಯಾಣವನ್ನು ಮಾಡದಿರೋದು ಉತ್ತಮ. ಈ ದಿನ ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿಸಿದಷ್ಟು ಲಾಭ ಇರಲ್ಲ. ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಬಾಡಿಗೆಗೆ ಯಾವುದೇ ವಾಹನ ಓಡಿಸ್ತಾ ಇದ್ದರೆ ಅಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿದೆ. ವಿದ್ಯಾರ್ಥಿಗಳು ಅಷ್ಟೇ, ಯಾವುದೇ ಸಾಹಸದ ಕೆಲಸವನ್ನು ಅಂದರೆ ಅನ್ಯೂಶುವಲ್ ವರ್ಕನ್ನು ಮಾಡಬೇಡಿ. ಈ ದಿನ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ ಹಾಗೂ ನವಗ್ರಹಗಳನ್ನು ದರ್ಶನ ಮಾಡಿ, ನಿಮಗೆ ಶುಭವಾಗುತ್ತೆ. ಕನ್ಯಾ. ಯಾವುದೇ ಕೆಲಸವನ್ನು ಇತರರಿಗಿಂತ ಹೆಚ್ಚು ಶ್ರದ್ಧೆಯಿಂದ ಮಾಡುವಂತಹ ಗುಣ ಕನ್ಯಾ ರಾಶಿಯವರಲ್ಲಿದೆ. ಇವರ ಸಹಾಯವನ್ನು ಯಾರೂ ಕೇಳದಿದ್ರೂ ಕೂಡ ತಾವೇ ಮುಂದೆ ಹೋಗಿ ಸಹಾಯವನ್ನು ಮಾಡ್ತಾರೆ. ಕೊಡುವಾತನೇ ಹರನು, ಪಡೆವಾತನೇ ನರನು ಅನ್ನುವಂಥ ಮಾತು ಇವರಿಗೆ ಸೂಕ್ತ ಅನಿಸುತ್ತೆ. ನಿಮ್ಮದಲ್ಲದ ಕೆಲಸವನ್ನು ಈ ದಿನ ಮಾಡಲು ಪ್ರಯತ್ನ ಪಡ್ತೀರಾ, ಆ ಕೆಲಸನೂ ಪೂರ್ಣ ಆಗಲ್ಲ, ನಿಮಗೆ ವೃಥಾ ಮಾನಸಿಕ ಶ್ರಮ, ತೊಂದರೆ ಕೂಡ ಉಂಟಾಗುತ್ತೆ. ಎಲ್ಲ ವಿಧದಲ್ಲಿಯೂ ಚೆನ್ನಾಗಿರುವಂತಹ ಕನ್ಯಾ ರಾಶಿಯವರಿಗೆ ಈ ದಿನ ನಿಮ್ಮ ವಿದ್ಯಾರ್ಹತೆ, ನಿಮ್ಮ ಸ್ಥಾನಮಾನ, ನಿಮ್ಮ ಸೌಂದರ್ಯ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜಾಣ್ಮೆ, ಈ ಕಾರಣಗಳಿಗಾಗಿ ನಿಮಗೆ ಸರ್ವಾಧಿಕಾರಿ ಧೋರಣೆ ಬರಬಹುದು. ಅದನ್ನು ಖಂಡಿತ ಬಿಡಬೇಕಾಗತ್ತೆ. ಈ ದಿನ ನಿಮ್ಮ ಕನಸಿನ ಗುರಿಗಳನ್ನು ಬೆನ್ನು ಹತ್ತುವಂತಹ ದಿನ ಇದಾಗಿದೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿ ಧನಲಾಭ ಬರುತ್ತೆ. ಪ್ರೇಮಿಗಳು ಯಾವುದೇ ಗುರುತರವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಬೇಡ. ಸ್ನೇಹಿತರಿಂದ ಆತ್ಮಸ್ಥೈರ್ಯ ನಿಮಗೆ ಹೆಚ್ಚಾಗುತ್ತೆ ಈ ದಿನ.
ಈ ದಿನದ ಪೂರ್ಣ ಫಲ ನಿಮಗೆ ದೊರೆಯಬೇಕಂದ್ರೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನವನ್ನು ಮಾಡಿ ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ, ನಿಮಗೆ ಶುಭವಾಗುತ್ತೆ. ತುಲಾ. ಎಲ್ಲರನ್ನ ಆಕರ್ಷಿಸುವಂತಹ ವ್ಯಕ್ತಿತ್ವವುಳ್ಳ ತುಲಾರಾಶಿಯವರಿಗೆ ಈ ದಿನ ಹೊಸ ಹೊಸ ಸ್ನೇಹಿತರ ಪರಿಚಯವಾಗುತ್ತೆ. ಇದರಿಂದ ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೆ ಸಹಾಯ ಆದೀತು. ವಿವಾಹ ಸಂಬಂಧಕ್ಕೆ ಇವರು ಸಹಾಯವನ್ನು ಮಾಡ್ಯಾರು. ಸಂಶಯಾಸ್ಪದವಾದಂತಹ ಹಣಕಾಸು ಯೋಜನೆಗಳಲ್ಲಿ ಈ ದಿನ ಬಂಡವಾಳ ಹೂಡಿಕೆ ಮಾಡಬೇಡಿ. ನಿಮ್ಮ ಪ್ರೀತಿಯ ಜೀವನ ಈ ದಿನ ಅಸಾಧಾರಣವಾಗಿರುತ್ತೆ. ಕೆಲಸದಲ್ಲಿ ಸ್ಪರ್ಧೆ ಹೆಚ್ಚಾದಂತೆ ಒತ್ತಡವೂ ಕೂಡ ಜಾಸ್ತಿ ಆಗಿರುತ್ತೆ. ವೃಥಾ ಹೊರಗಡೆ ಸುತ್ತಾಟ ಇರೋದ್ರಿಂದ ವಿಶ್ರಾಂತಿಯ ಅಗತ್ಯವಿದೆ. ಈ ದಿನ ನಿಮಗೆ ಕುಟುಂಬದ ಸದಸ್ಯರೊಂದಿಗೆ ದಿನ ಕಳೆಯೋದು ಸೂಕ್ತ. ನಿಮ್ಮ ಮನಸ್ಸಿಗಿಂತ ಈ ದಿನ ಹೃದಯದಿಂದ ಮಾತನಾಡಿ ನಿಮ್ಮ ಸುತ್ತಮುತ್ತಲೂ ಇರುವವರಿಗೆ ಖುಷಿಯಾಗತ್ತೆ. ರೈತರಿಗೆ, ವ್ಯಾಪಾರಸ್ಥರಿಗೆ, ಉದ್ಯೋಗಿಗಳಿಗೆ ಉತ್ತಮ ದಿನ ಇದಾಗಿದೆ. ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತಾರೆ. ಪ್ರತಿ ಜೀವಿಗೂ ಆಹಾರ ಬೇಕೇ ಬೇಕು. ಆಹಾರವನ್ನು ನೀಡ್ತಾ ಇರುವಂತಹ, ಉದ್ಯೋಗ ಮಾಡ್ತಾ ಇರುವಂಥವರಿಗೆ, ಅಂದರೆ ಹೋಟೆಲ್, ಮೆಸ್, ಮಠಗಳಲ್ಲೋ ದೇವಸ್ಥಾನಗಳಲ್ಲೋ ಶಾಲೆಗಳಲ್ಲೋ ಇರುವಂಥವರಿಗೆ, ಒಟ್ಟಿನಲ್ಲಿ ಆಹಾರ ನೀಡುವ ಪುಣ್ಯಾತ್ಮರಿಗೆ ಈ ದಿನ ಭಗವಂತ ಸಂಪೂರ್ಣವಾದ ಆಶೀರ್ವಾದ ಇದೆ. ಕೆಲವರಿಗೆ ಈ ದಿನ ಸೋಮಾರಿತನ ಇರಬಹುದು, ಆಲಸ್ಯ ಕಾಡಬಹುದು. ಅದಕ್ಕಾಗಿ ಇಪ್ಪತ್ತೊಂದು ಬಾರಿ ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ವೃಶ್ಚಿಕ ರಾಶಿಯವರು ಎಲ್ಲರೊಂದಿಗೆ ಹದವಾಗಿ ಬೆರೆಯುವಂತಹ ಸ್ವಭಾವದವರು. ಇವರಿಗೆ ತುಂಬ ಸ್ಟ್ರಾಂಗ್ ಲೈಕ್ಸ್ ಮತ್ತು ಡಿಸ್ಲೈಕ್ಸ್ ಇರುತ್ತೆ. ಮೇಲಾಗಿ ಇವರು ತುಂಬ ಚೂಸಿಗಳಾಗಿರ್ತಾರೆ. ಈ ದಿನ ವೃಶ್ಚಿಕ ರಾಶಿಯವರ ಆರೋಗ್ಯದಲ್ಲಿ ಸುಧಾರಣೆ ಇದೆ. ಹಣಕಾಸಿನ ಸ್ಥಿತಿಗಳು ಎಂದಿಗಿಂತ ಸುಧಾರಣೆಯಾಗಿದೆ. ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಮ್ಮ ಸಂಗಾತಿಯ ಜೊತೆ ಉತ್ತಮ ಸಮಯವನ್ನು ಕಳೆಯಬಹುದಂಥ ಯೋಗ ಇದೆ. ಬ್ಯಾಂಕರ್ಸ್ಗಳಿಗೆ, ಲೇವಾದೇವಿಗಾರರಿಗೆ ಉತ್ತಮ ದಿನ ಇದಾಗಿದೆ. ನಿಮ್ಮ ಮಾತೆ ಎಲ್ಲ ಕಡೆ ನಡಿಬೇಕು ಅನ್ನುವಂತಹ ನಿಮ್ಮ ಹಠಮಾರಿ ಧೋರಣೆಯನ್ನು ಈ ದಿನ ಸ್ವಲ್ಪ ಬದಲಾಯಿಸ್ಕೊಳ್ಬೇಕಾಗತ್ತೆ. ಆಗ ಎಲ್ಲರೂ ನಿಮ್ಮನ್ನು ಪ್ರೀತಿಸ್ತಾರೆ. ದೂರ ಪ್ರಯಾಣ ಮಾಡೋದು ಈ ದಿನ ಆದಷ್ಟು ಬೇಡ. ಕೃಷಿ ಕೆಲಸಗಳು ಅಭಿವೃದ್ಧಿಯಾಗ್ತಾ ಇವೆ. ಸ್ಥಿರಾಸ್ತಿಯನ್ನು, ಒಡವೆ ವಸ್ತ್ರಗಳನ್ನು ಖರೀದಿಸುವಂಥ ಯೋಗ ಇದೆ. ಹೆಣ್ಣು ಮಕ್ಕಳಿಗೆ, ಸ್ತ್ರೀಯರಿಗೆ ವಿಶೇಷವಾಗಿ ಶುಭ ಫಲ ಕೊಡುವ ದಿನ ಇದಾಗಿರೋದ್ರಿಂದ ಗಂಡಸರು ಕುಟುಂಬದಲ್ಲಿ ಯಾರೇ ಇರಲಿ ಇವರ ಮಾತುಗಳನ್ನು ಕೇಳಿಸಿಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯಕ್ಕೋ ಅಶ್ವತ್ಥ ಕಟ್ಟೆಯಲ್ಲಿರುವಂತಹ ನಾವ ದೇವತೆಗಳಿಗೋ ನಮಸ್ಕಾರವನ್ನು ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಧನಸ್ಸು. ಧನುರ್ರಾಶಿಯವರು ಸಾಮಾನ್ಯವಾಗಿ ಶಾಂತಚಿತ್ತರು, ನಿಧಾನಿಗಳು, ನಿಷ್ಕಳಂಕ ಹಾಗೂ ನಿಶ್ಚಲ ಮನಸ್ಸುಳ್ಳವರು ಆಗಿರ್ತಾರೆ. ಆಡಂಬರವಿಲ್ಲದ ಜೀವನ ನಡೆಸುವಂತಹ ಯೋಚನೆಯಲ್ಲಿ ಇರ್ತೀರಿ. ಒಮ್ಮೊಮ್ಮೆ ದುಬಾರಿ ಜೀವನದ ಕನಸನ್ನು ಕೂಡ ಕಾಣ್ತಾ ಇರ್ತೀರಿ. ಇವೆರಡರ ಮಿಶ್ರಣ ನಿಮ್ಮ ಜೀವನ. ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಬಹುದು. ನೀವು ಅಂದುಕೊಂಡಂತೆ ವ್ಯಾಪಾರದಲ್ಲಿ ಲಾಭದ ನಿರೀಕ್ಷೆಯನ್ನು ಕೂಡ ಮಾಡಬಹುದು. ಹೋಟೆಲ್ ವ್ಯಾಪಾರಿಗಳಿಗೆ ಹೆಚ್ಚಿನ ವ್ಯವಹಾರ ನಡೆಯುವಂತಹ ಸಾಧ್ಯತೆ ಇದೆ. ನಿಮ್ಮ ಚಂಚಲ ಸ್ವಭಾವವೇ ನಿಮಗೆ ಶೀಘ್ರ ಫಲಿತಾಂಶವನ್ನು ನೀಡ್ತಾ ಇಲ್ಲ. ಆದ್ದರಿಂದ ಮಾಡುವ ಕೆಲಸದಲ್ಲಿ ಏಕಾಗ್ರತೆಯನ್ನು ಇಟ್ಕೊಳ್ಬೇಕಾಗತ್ತೆ. ಈ ದಿನ ಕುಟುಂಬಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ನಿಮ್ಮಿಂದ ಆಗುವಂತಹ ನಿರೀಕ್ಷೆ ಇದೆ. ವಿದ್ಯಾರ್ಥಿಗಳು ತಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಪರೀಕ್ಷೆಯ ಚಿಂತೆ, ಆತಂಕ, ಭಯವನ್ನು ಬಿಟ್ಟುಬಿಡಿ. ಈ ದಿನ ಯಾವುದಾದರೂ ಅಮ್ಮನವರ ಶಕ್ತಿ ದೇವತೆಯ ದೇವಾಲಯಕ್ಕೆ ಹೋಗಿ ಬನ್ನಿ. ಮುಂದಿನ ಭವಿಷ್ಯದಲ್ಲಿ ಉತ್ತಮ ಫಲವನ್ನು ನೀವು ನಿರೀಕ್ಷಿಸಬಹುದು.
ಮಕರ. ಮಕರ ರಾಶಿಯವರು ಜೀವನವನ್ನು ಹೀಗೆ ನಡೆಸಬೇಕೆಂದುಕೊಂಡಿರುವಂತಹ ಶಿಸ್ತುಗಾರರು, ಪ್ರಾಪಂಚಿಕ ಸುಖಕ್ಕೆ ಅಂಟುಕೊಂಡಿರುವವರು. ಆದ್ದರಿಂದ ಇವರು ಐಷಾರಾಮಿ ಜೀವನವನ್ನು ನಡೆಸಬೇಕೆಂದುಕೊಂಡಿರೋದ್ರಿಂದ ಈ ದಿನ ಅದು ಫಲಿಸತ್ತೆ. ಊಟೋಪಚಾರಗಳು ಭರ್ಜರಿಯಾಗಿರುತ್ತೆ. ಸ್ನೇಹಿತರ ಬಂಧು ಮಿತ್ರರ ಮನೆಗೆ ಭೇಟಿಯನ್ನು ಕೊಡಬೇಕಾಗತ್ತೆ. ಅಲ್ಲಿ ವಿವಾಹ ಸಂಬಂಧದ ವಿಷಯಗಳನ್ನು ಪ್ರಸ್ತಾಪ ಮಾಡುವಂತಹ ಪ್ರಸಂಗ ಬರ್ಬೋದು. ಇದರಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷಣೆ ಮಾಡಬಹುದು. ವಿವಾಹಿತರಿಗೆ ಮಕ್ಕಳ ಚಿಂತೆ, ಅವಿವಾಹಿತರಾಗಿದ್ದಲ್ಲಿ ಸಂಗಾತಿಯ ಆಯ್ಕೆ ಸಮಸ್ಯೆ, ಒಟ್ಟಿನಲ್ಲಿ ಕೌಟುಂಬಿಕ ಆಲೋಚನೆಗಳು ಈ ದಿನ ಪೂರ್ತಿ ಇರುತ್ತೆ. ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡ್ತಾ ಇರಿ. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಎಂದಿಗಿಂತ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಉತ್ತಮ ದಿನ ಇದಾಗಿದೆ. ಷೇರು ದಳ್ಳಾಳಿಗಳಿಗೆ, ರಿಯಲ್ ಎಸ್ಟೇಟ್ ನಡೆಸುವಂಥವ್ರಿಗೆ, ಮೇಲಾಗಿ ಕಮಿಷನ್ ಏಜೆಂಟರಿಗೆ ಈ ದಿನ ಉತ್ತಮವಾಗಿದೆ. ಈ ದಿನ ನೀವು ಶ್ರೀಮದ್ ಆಂಜನೇಯ ಸ್ವಾಮಿಯವರ ದರ್ಶನವನ್ನು ಪಡೀರಿ, ನಿಮಗೆ ಶುಭವಾಗುತ್ತೆ. ಕುಂಭ. ಎಲ್ಲ ಬರಿ ಗೊಣಗಾಟ, ತಿಣಕಾಟ, ತಡಕಾಟ, ಇಲ್ಲ ನಮಗೂರೆಕೋಲ್, ತಿಳಿ ಬೆಳಕುಮಿಲ್ಲ, ಬಲ್ಲತನ ಮಬ್ಬಿನಲ್ಲಿ ನಿದ್ರಿಸದೆ ತೆವಳುವುದು ಸಲ್ಲ ದುಬ್ಬಟ್ಟೆ ನಮಗೆ ಮಂಕುತಿಮ್ಮ. ಡಿ ವಿ ಜಿ ಅವರು ಹೇಳ್ತಾರೆ, ಜೀವನವೆಲ್ಲ ಬರೀ ಗೊಣಗಾಟ, ತಿಣುಕಾಟ ಮತ್ತು ತಡಕಾಟಗಳಲ್ಲೇ ಕಳೆದು ಹೋಗ್ತಾ ಇದೆ. ನಮಗೆ ಆಸರಿಯಾಗಿ ಒಂದು ಊರುಗೋಲ್ ಕೂಡ ಇಲ್ಲ, ನೋಡಲು ಸಹಾಯಕವಾಗಿ ತಿಳಿ ಬೆಳಕು ಕೂಡ ಇಲ್ಲ. ನಮ್ಮ ತಿಳುವಳಿಕೆ ಈ ಮಬ್ಬು ಬೆಳಕಿನಲ್ಲಿ ನಿದ್ರೆ ಮಾಡದೆ ತೆವಳಿಕೊಂಡು ಹೋಗ್ತಾ ಇದೆ. ಬೇಡವಾದ ಸಾಹಸ ಉಬ್ಬಟೆ ನಮಗೆ ಒದಗಿ ಬಂದಿದೆ ಅಂತಾರೆ. ಈ ರೀತಿಯ ಸಾಹಸ ಮಾಡುವವರು ಕುಂಭರಾಶಿಯವರು. ಸಾಮಾನ್ಯವಾಗಿ ಇವರು ಆಶಾವಾದಿಗಳು. ಒಳ್ಳೆಯದಾಗತ್ತೆ ಅನ್ನುವಂತಹ ಸಕಾರಾತ್ಮಕ ಮನೋಭಾವ ಕೂಡ ಇವರಿಗೆ ಇರುತ್ತೆ. ಆದರೆ ಹಿಡಿದ ಕಾರ್ಯ ಪೂರ್ಣವಾಗಲ್ಲ, ಅರ್ಧಂಬರ್ಧಕ್ಕೆ ನಿಂತು ಹೋಗುತ್ತೆ. ಇದರಿಂದ ಅವಮಾನ ಆಗಬಹುದು ಅಂತ ಚಿಂತೆ ಇವರನ್ನು ಸದಾ ಕಾಡ್ತಾ ಇರುತ್ತೆ. ಆದರೆ ಏಕಾಗ್ರತೆಯಿಂದ, ದೃಢ ನಿರ್ಧಾರದಿಂದ ಕೆಲಸವನ್ನು ಪ್ರಾರಂಭಿಸಿ ದೈವಾನುಗ್ರಹದಿಂದ ನಿಮಗೆ ಶುಭವಾಗುತ್ತೆ. ಈ ದಿನ ಬಂಧುಗಳಿಂದ ಶುಭ ವಾರ್ತೆಯನ್ನು ಕೇಳಬೇಕಾಗಬಹುದು. ವ್ಯಾಪಾರಸ್ಥರಿಗೆ, ಲೇವಾದೇವಿಗಾರರಿಗೆ ಆರ್ಥಿಕ ಸ್ಥಿತಿ ದಿನದ ಮಟ್ಟಿಗೆ ಉತ್ತಮವಾಗಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಜಯಪ್ರಾಪ್ತಿಯಾಗತ್ತೆ. ಆರೋಗ್ಯ ಸ್ಥಿತಿ ಕೂಡ ಉತ್ತಮವಾಗಿದೆ. ಓದಿನಲ್ಲಿ ಹಿಂದೆ ಇರುವಂಥ ಮಕ್ಕಳ ಬಗ್ಗೆ ತಂದೆ ತಾಯಂದಿರು ವೃಥಾ ಚಿಂತೆಯನ್ನು ಮಾಡ್ತಾ ಇದ್ದೀರಾ, ಇದು ಒಳ್ಳೆಯದಲ್ಲ. ಕುಟುಂಬದ ಹಿರಿಯರ ಅನಾರೋಗ್ಯದ ಬಗ್ಗೆ ವೈದ್ಯರು ನೀಡುವಂತಹ ಸಲಹೆಯನ್ನು ಪಾಲಿಸಿ ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮೀನ. ಪೊಡೆಯಳ್ ತುಂಬಿರೆ ಪಂಕ ಮೇಲ್ ತೊಳೆಯಲ್ ತಾಂ ಶುದ್ಧನೇನಪ್ಪನೆ, ಗಡುಪಾಪಂ ಮೀಯಲಾತ ಶುಚಿಯೇ ಕಾಕಾಳಿಯೇ ಮೀಯದೆ ಗುಡಪಾನಂಗಳದ್ದೆ ಬೇವಿನ ಫಲಂ ಸ್ವಾದಪುದೆ ಲೋಕದಳ್ ಮಡಿಯೇ ನಿರ್ಮಲ ಚಿತ್ತವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಅಂದರೆ ಹೊಟ್ಟೆಯಲ್ಲಿ ಕಲ್ಮಶವನ್ನು ತುಂಬಿಕೊಂಡು ಮೇಲೆ ತೊಳೆದ ಮಾತ್ರಕ್ಕೆ ಪರಿಶುದ್ಧನಾಗ್ತಾನ. ಬಹಳ ಪಾಪಗಳನ್ನು ಮಾಡಿದವನು ಅನೇಕ ತೀರ್ಥ ಸ್ನಾನಗಳನ್ನು ಮಾಡಿದರೆ ಶುದ್ಧನಾಗುವನೇ. ಕಾಗೆಗಳ ಗುಂಪು ಕೂಡ ಸ್ನಾನ ಮಾಡುತ್ತೆ. ಬೇವಿನ ಹಣ್ಣನ್ನು ಬೆಲ್ಲದ ಪಾನಕದಲ್ಲಿ ಅದ್ದಿಟ್ಟರೆ ಅದರ ಕಹಿ ಹೋಗಿ ಸಿಹಿಯಾಗುವುದೇ. ಆದ್ದರಿಂದ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳೋದೇ ಮಡಿ ಅಂತಾರೆ.
ಹೀಗೆ ಮನಸ್ಸನ್ನು ಸದಾ ಶುಚಿಯಾಗಿ ಯಾವ ದ್ವೇಷವೂ ಬರದಂತೆ ಇಟ್ಟುಕೊಂಡಿರುವವರು ಮೀನರಾಶಿಯವರು. ಈ ದಿನ ಕುಟುಂಬದವರೊಂದಿಗೆ ತುಂಬ ಹೊಂದಾಣಿಕೆ, ಸಂತೋಷದಿಂದ ಇರುವಂತಹ ದಿನ ಮೀನರಾಶಿಯವರದ್ದಾಗಿದೆ. ಆದ್ದರಿಂದ ಪ್ರಯಾಣ ಮಾಡುವಂತಹ ಹವ್ಯಾಸ ನಿಮ್ಮದಾಗಿರುತ್ತೆ. ಹೊಸ ಹೊಸ ಸ್ಥಳಗಳನ್ನು, ಕ್ಷೇತ್ರಗಳನ್ನು ನೋಡುವಂತಹ ಸ್ವಭಾವ ಇರೋದ್ರಿಂದ ಈ ದಿನ ಪ್ರಯಾಣ ಮಾಡುವಾಗ ಕುಟುಂಬದವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕಾಗತ್ತೆ. ನೀವೇ ವಾಹನ ಚಲಾಯಿಸುವಾಗ ಪ್ರಸಂಗ ಬಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ದಿನ ಆರೋಗ್ಯ ಉತ್ತಮವಾಗಿದೆ. ಬಂಧುಗಳಿಂದ ಸಹಾಯ ಆಗುವಂತಹ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಧನಲಾಭ ಆಗುತ್ತೆ. ಸ್ಥಿರಾಸ್ತಿ ಮಾರಾಟದ ಪ್ರಸ್ತಾಪ ಬಂದರೆ ಅದನ್ನು ಒಂದು ದಿನದ ಮಟ್ಟಿಗಾದರೂ ಮುಂದೂಡಿ. ಆದರೆ ಹೊಸ ಹೊಸದಾದಂತಹ ವ್ಯಾಪಾರಕ್ಕೆ ಒಳ್ಳೆಯ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಈ ದಿನ ಮಿಶ್ರ ಫಲದ ಯೋಗ ಇದೆ. ಈ ದಿನವನ್ನು ನಿಮ್ಮದಾಗಿಸಿಕೊಳ್ಳಲು ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಒಳ್ಳೆಯದಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಮಿಥುನ ಎರಡು, ಸಿಂಹ ಧನಸ್ಸು ಮಕರ ಮೂರು, ಮೇಷ ವೃಷಭ ತುಲ ನಾಲ್ಕು, ಕರ್ಕಾಟಕ ಐದು, ವೃಶ್ಚಿಕ ಆರು, ಮೀನ ಏಳು, ಕನ್ಯಾ ಎಂಟು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.